ಗಜೇಂದ್ರಗಢದಲ್ಲಿ ಅಪಾರ ಭಕ್ತರು ಆರಾಧಿಸುವ ಶ್ರೀ ಜಗದಂಬಾ ದೇಗುಲದಲ್ಲಿ ಎಸ್ಎಸ್ಕೆ ಸಮಾಜ, ಎಸ್ಎಸ್ಕೆ ಪಂಚ ಟ್ರಸ್ಟ್ ಕಮಿಟಿ, ತರುಣ ಸಂಘ ಹಾಗೂ ಮಹಿಳಾ ಮಂಡಳ ವತಿಯಿಂದ ಆಷಾಢ ಮಾಸದ ಪ್ರಯುಕ್ತ ಗುರುವಾರ ರಾತ್ರಿ ಮತ್ತು ಶುಕ್ರವಾರ ಶ್ರೀದೇವಿಗೆ ಆಷಾಢದ ಆರತಿ ಜೊತೆಗೆ ಭಂಡಾರ ಪೂಜೆಯನ್ನು ವಿಜೃಂಭಣೆಯಿಂದ ನಡೆಸಿದರು. ಭಕ್ತರು ಭಂಡಾರದಲ್ಲಿ ಮಿಂದೆದ್ದು ಭಕ್ತಿಯ ಪರಾಕಾಷ್ಠೆ ಮೆರೆದರು.
ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ನಾರಾಯಣಿ ನಮೋಸ್ತುತೆ. ನಾರಾಯಣಿ ನಮೋಸ್ತುತೆ. ಜಗದಂಬೆ ದೇವಿ ಭವಾನಿ, ಜಗದಂಬೆ ದೇವಿ ಭವಾನಿ, ಜಗನ್ಮಾತೆ ಶಕ್ತಿ ದುರ್ಗೆ, ಜಗನ್ಮಾತೆ ಶಕ್ತಿ ದುರ್ಗೆ, ಜಗನ್ಮಾತೆ ಶಕ್ತಿ ದುರ್ಗೆ, ಜಗನ್ಮಾತೆ ಶಕ್ತಿ ದುರ್ಗೆ, ಜಗದಂಬೆ ದೇವಿ ಭವಾನಿ.
ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯ ತ್ರಂಬಿಕೆ ಜಯಲಕ್ಷ್ಮಿ ಗೌರಿ ನಾರಾಯಣಿ ನಮೋಸ್ತುತೆ. ಆದಿಶಕ್ತಿ ಜಗನ್ಮಾತೆಯ ಪಾದಾರವಿಂದದಲ್ಲಿ ನಮಿಸುತ್ತಾ ಇವತ್ತ ಎಸ್ ಎಸ್ ಕೆ ಸಮಾಜ ಪಂಚ ಟ್ರಸ್ಟ್ ಕಮಿಟಿ ಸಮಸ್ತ ಎಸ್ ಎಸ್ ಕೆ ಬಾಂಧವರಿಂದ ಇವತ್ತು ದಿವಸ ಶ್ರೀದೇವಿಗೆ ಭಂಡಾರ ಪೂಜೆ ಕಾರ್ಯಕ್ರಮ. ಇದು ಒಂದು ವಿಶಿಷ್ಟ ಕಾರ್ಯಕ್ರಮ ಅಂತ ಹೇಳ್ಬೋದು. ಯಾಕಂದ್ರೆ ದುಷ್ಟರ ಶಿಕ್ಷಣೆ, ಶಿಕ್ಷರ ರಕ್ಷಣೆ, ಆದಿಶಕ್ತಿ ಜನ ಜಗನ್ಮಾತೆ ಏನಂತ ವಿಶೇಷ ಅವತಾರ. ಪ್ರತಿ ಮೂರು ವರ್ಷಕ್ಕೊಮ್ಮೆ ನಮ್ಮ ಸಮಾಜ ವತಿಯಿಂದ ವಿಜೃಂಭಣೆಯಿಂದ ಈ ವರ್ಷ ಸಹ ಭಂಡಾರ ಪೂಜೆ ಆಚರಿಸ್ತಾ ಇದ್ದೀವಿ. ಇದಕ್ಕೆ ಸುಮಾರು ಒಂದು ಮೂರು ನಾಲ್ಕರಿಂದ ನಾಲ್ಕು ಸಾವಿರ ನಮ್ಮ ಭಕ್ತಾದಿಗಳು ಆಗಮಿಸಿದ್ದಾರೆ. ಇವತ್ತಿನಿಂದ ಇವತ್ತಿನಿಂದ ಗುಡಿಯಲ್ಲಿ ವಿಶೇಷ ಅಭಿಷೇಕ ಮತ್ತು ಭಂಡಾರ ಪೂಜಾ ಕಾರ್ಯಕ್ರಮ ಮತ್ತು ವಿಶಿಷ್ಟ ಕಾರ್ಯಕ್ರಮ ಸಾಂಗವಾಗಿ ನೆರವೇರ್ತಿದೆ. ನಾಳೆ ದಿವಸ ಪ್ರಸ್ತ ಮಹಾಪ್ರಸ್ಥ ಎಲ್ಲರಿಗೂ, ನಮ್ಮ ಪರಸ್ಥಳದಿಂದ ಬಂದಂಥ ಎಲ್ಲ ಬಾಂಧವರಿಗೂ, ಎಲ್ಲ ಸಮಾಜ ಬಾಂಧವರಿಗೂ ಈ ಕಾರ್ಯಕ್ರಮ ಯಶಸ್ವಿ ಆಗಲು ಶ್ರಮಿಸಿದಂಥ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರಿಗೂ, ಸರ್ವ ಸದಸ್ಯರಿಗೂ, ತರುಣ ಸಂಘ, ಮಹಿಳಾ ಮಂಡಳ, ಹಿತರಕ್ಷಣಾ ಸಮಿತಿ, ಗಾಯತ್ರಿ ಮಹಿಳಾ ಮಂಡಳ ಎಲ್ಲ ಕಮಿಟಿಯ ಸದಸ್ಯರಿಗೂ ಹೃತ್ಪೂರ್ವಕ ಗಜೇಂದ್ರಗಡ ಸಮಾಜ ಎಸ್ ಎಸ್ ಕೆ ಸಮಾಜ ವತಿಯಿಂದ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದ ಹೇಳುತ್ತಾ ಈ ಕಾರ್ಯಕ್ರಮ ಯಶಸ್ವಿ ನಡೆಯಲಿ. ಶ್ರೀದೇವಿಗೆ ಎಲ್ಲರೂ ಏನೈತೆ ಅಂದ್ರೆ ಎಲ್ಲರಿಗೂ ಒಳ್ಳೆಯದನ್ನು ಮಾಡಿ ಮಾಡಲಿ ಅಂತ ಹೇಳಿ ಎರಡು ಮಾತು ಮುಗಿಸ್ತೀನಿ.
ಶ್ರೀ ಜಗದಂಬಾ ಮಾತಾ ಕಿ, ಶ್ರೀ ಜಗದಂಬಾ ಮಾತಾ ಕಿ, ಶ್ರೀ ಶಿವಾಚಾರ್ಯ ಮಹಾರಾಜ್ ಕಿ.
ಧನ್ಯವಾದಗಳು. ಜೈ ಜೈ.
ವಂದಿಸಿ ಇವತ್ತಿನ ದಿವಸ ಭಂಡಾರ ಪೂಜೆಯ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಉಪನ್ಯಾಸಕಿ ಆದಂಥ ಜಯಶ್ರೀಬಾಯಿ ರಗಜಿ ಮೇಡಮ್ ಅವರು ಭಾರಿ ಒಂದು ಭಂಡಾರ ಪೂಜೆಯ ಬಗ್ಗೆ ಒಂದು ಭಾರಿ ಮಾತಾಡಿದರು. ಯಾವ್ಯಾವ ಏನು ಮಾಡಿದ್ರೆ ಏನಾಗತ್ತೆ ಅಂತೇಳಿ ಎಲ್ಲರಿಗೂ ಒಂದು ಹೇಳಿದರು. ಅವರ ಒಂದು ಭಾಷಣದಿಂದ ಎಲ್ಲರೂ ಒಂದು ಈ ಜಗದಂಬ ದೇವಿ ಒಂದು ಆಶೀರ್ವಾದ ಈ ಸಮಾಜಕ್ಕಿರಲಿ, ಎಲ್ಲರೂ ಒಂದು ಈ ದೇವಿಯ ಕೃಪೆ ಪಾತ್ರ ಆಗಲಿ ಅಂತ ಹೇಳಿ ಒಂದು ಮಸುತ್ತೇನೆ. ಜೈ ಹಿಂದ್, ಜೈ ಜಗದಂಬ.
ಶ್ರೀ ಜಗದಂಬಾ ದೇವಿಗೆ ನಮಸ್ಕರಿಸುತ್ತಾ ಇಂದು ಭಂಡಾರ ಪೂಜಾ ಕಾರ್ಯಕ್ರಮ ಎಸ್ ಎಸ್ ಕೆ ಸಮಾಜ ವತಿಯಿಂದ ಇಂದು ವಿಜೃಂಭಣೆಯಿಂದ ಭಂಡಾರ ಪೂಜಾ ಕಾರ್ಯಕ್ರಮ ಇಟ್ಟಿದ್ದು, ಗಜೇಂದ್ರಗಡದ ಜನತೆ ಮತ್ತು ಸುತ್ತಮುತ್ತಲಿನ ನಮ್ಮ ಎಸ್ ಎಸ್ ಕೆ ಸಮಾಜದ ಜನತೆ ಎಲ್ಲ ಈ ಭಂಡಾರ ಪೂಜೆಯನ್ನು ಯಶಸ್ವಿಗೊಳಿಸಿದ್ದಾರೆ. ಅದರಂಗೆ ನಾಳೆ ಮಹಾಪ್ರಸಾದ ಇರುತ್ತದೆ. ಹನ್ನೊಂದು ಗಂಟೆಗೆ ಮಹಾಪ್ರಸಾದ ಮತ್ತು ಆ ಮಹಾಪ್ರಸಾದಕ್ಕೆ ನಮ್ಮ ಎಸ್ ಎಸ್ ಕೆ ಸಮಾಜದ ಬಂಧುಗಳು ಮತ್ತು ಸಮಸ್ತ ಎಸ್ ಎಸ್ ಕೆ ಸಮಾಜ ಬಂಧುಗಳು ಮತ್ತು ಗಜೇಂದ್ರಗಡದ ಎಲ್ಲ ಹಿರಿಯರು ಈ ಒಂದು ಪ್ರಸಾದವನ್ನು ಸ್ವೀಕರಿಸು ಈ ಒಂದು ಭಂಡಾರ ಪೂಜೆಯನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಶ್ರೀ ಜಗದಂಬಾ ಮಾತಾ ಕಿ, ಶ್ರೀ ಜಗದಂಬಾ ಮಾತಾ ಕಿ.
ಶ್ರೀ ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ. ಇವತ್ತಿನ ದಿವಸ ಭಂಡಾರ ಪೂಜಾ ಅತಿ ವಿಜೃಂಭಣೆಯಿಂದ ಎಲ್ಲ ಎಸ್ ಎಸ್ ಕೆ ಸಮಾಜ ಬಂಧು ಬಳಗದವರು ಮಾಡಿರುತ್ತೇವೆ. ಅದೇ ತೆರನಾಗಿ ನಾಳೆ ದಿವಸ ಹನ್ನೊಂದು ಗಂಟೆಗೆ ಮಹಾಪ್ರಸಾದವನ್ನು ಏರ್ಪಡಿಸಲಾಗುತ್ತದೆ. ಕನಿಷ್ಠ ಐದಾರು ಸಾವಿರ ಜನರದ್ದು ನಾವು ಮಹಾಪ್ರಸ ಮಹಾಪ್ರಸಾದವನ್ನು ಏರ್ಪಡಿಸಿರುತ್ತೇವೆ. ಎಲ್ಲ ಭಕ್ತಾದಿಗಳು ಬಂದು ಆ ಮಹಾಪ್ರಸಾದವನ್ನು ಸ್ವೀಕರಿಸಿ ಶ್ರೀ ದೇವಿಯ ದೇವಿ ಆಶೀರ್ವಾದ ಪಡಿಬೇಕೆಂದು ಸಮಸ್ತ ಎಸ್ ಎಸ್ ಕೆ ಸಮಾಜ ಬಂಧು ಬಳಗದವರಿಗೆ ತರುಣ ಸಂಘದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಹಾಗೂ ಶ್ರೀ ಪಂಚ ಟ್ರಸ್ಟ್ ಕಮಿಟಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಶ್ರೀ ಹಿತರಕ್ಷಣಾ ಸಮಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಶ್ರೀ ಗಾಯತ್ರಿ ದೇವಿ ಮಹಿಳಾ ಮಂಡಳ ಇವರ ವತಿಯಿಂದ ಎಲ್ಲರಿಗೂ ಉತ್ಪೂರ್ತ ಉತ್ಪೂರ್ತ ಸ್ವಾಗತವನ್ನು ನಾವು ಕೋರುತ್ತೇವೆ. ಎಲ್ಲ ಭಕ್ತಾದಿಗಳು ಬಂದು ಶ್ರೀ ದೇವಿ ಆಶೀರ್ವಾದ ಪಡಿಬೇಕೆಂದು ನಾವು ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ. ನಮಸ್ಕಾರ.
ಶ್ರೀ ಜಗದಂಬ ಮಾತಾ ಕಿ ಜೈ. ಈ ಶ್ರೀ ಜಗದಂಬ ಮಾತಾ ದೇವಸ್ಥಾನದಲ್ಲಿ ನಾವು ಮೂರು ವರ್ಷಕ್ಕೊಮ್ಮೆ, ಅಂದ್ರೆ ಹೋದ ಸರಿ ಮೂರು ವರ್ಷದ ಹಿಂದೆ ನಾವು ಈ ಕಾರ್ಯಕ್ರಮ ಮಾಡಿದ್ವಿ, ಬಹಳ ಸುಂದರವಾಗಿ ಆಗಿತ್ತು. ಅದ ನಂತರ ಈ ಸರಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮತ್ತೆ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಹೋದ ಸರಿಕ್ಕಿಂತ ಡಬಲ್ ಆಗಿ ಬಹಳಷ್ಟು ಜನಸಂಖ್ಯೆಯಿಂದ ಕೂಡಿ ಬಹಳ ವಿಜೃಂಭಣೆಯಿಂದ ನಾವು ಈಗ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ನಮ್ಮ ಗಜೇಂದ್ರಗಡದಲ್ಲಿ ಅಷ್ಟೇ ಅಲ್ಲ, ಬೇರೆ ಪರಸ್ಥಳದಿಂದನೂ ಕೂಡ ಈ ಊರಲ್ಲಿ ಬಂದು ಈ ಅಂಬಾಬಾಯಿ ದೇವಸ್ಥಾನದಲ್ಲಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ನಮ್ಮ ಅಂಬಾಬಾಯಿದು ಬಹಳಷ್ಟು ನಡೀತಿದೆ. ಯಾಕಂದ್ರೆ ನಾನಂದ್ರೂ ಇಲ್ಲಿ ಬಂದು ಮೂವತ್ತು ವರ್ಷ ಆಯ್ತು, ಅವಾಗಿಂದನೂ ನಾನು ನೋಡ್ತಾ ಇದ್ದೀನಿ. ಅಷ್ಟು ಸತ್ಯವಾಗಿ ನಮ್ಮ ಅಂಬಾಬಾಯಿ ಇದ್ದಾಳೆ. ಫಾರ್ ಎಕ್ಸಾಂಪಲ್, ನಿನ್ನೆನೂ ಕೂಡ ದೇವಿಯ ಒಂದು ಪಾದವನ್ನು ಕೂಡ ಮುಡಿದು ಕೂಡ ಅದನ್ನು ನಾವು ಎಲ್ಲರಿಗೂ ಫೋಟೋದಲ್ಲಿ ಹಾಕಿ ತಿಳಿಸಿದ್ದೇವೆ. ಯಾಕಂದ್ರೆ ದೇವಿ ಪ್ರಸಾದವನ್ನು ನೋಡ್ಲಿಕ್ಕೋಸ್ಕರ ಬಂದಿದ್ಲು, ಒಂದು ರೂಮ್ನಲ್ಲಿ ಇಟ್ಟಿದ್ವಿ. ಅದನ್ನ ನೋಡಿ ದೇವಿ ನಮ್ಮೆಲ್ಲರ ಒಂದು ಉತ್ಸಾಹ ಪ್ರೋತ್ಸಾಹ ಎಲ್ಲ ನೋಡಿ ಬಹಳ ಸಂತೋಷವಾಗಿದ್ದಾಳೆ ದೇವಿನೂ ಕೂಡ ಅನ್ಸ್ ನಂಗೆ ಅನಿಸುತ್ತೆ. ಯಾಕಂದ್ರೆ ನಾನು ಕೂಡ ಇಲ್ಲಿ ಇರ್ಲಿಲ್ಲ, ಬೆಂಗಳೂರಿನದ್ದೆ, ಆದ್ರೂ ನಂಗೆ ಸಮಾಧಾನ ಆಗ್ಲಿಲ್ಲ. ನಾನು ಕೂಡ ಅಲ್ಲಿಂದ ಇಲ್ಲಿಗೆ ಬಂದು ಗಜೇಂದ್ರಗಡದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಮಹಿಳಾ ಮಂಡಳಿ ಹಾಗೂ ನನ್ನ ಗಜೇಂದ್ರದ ಸಮಸ್ತ ಮಹಿಳೆಯರ ಜೊತೆ ಕೂಡಿ ಈ ಕಾರ್ಯಕ್ರಮ ಮಾಡ್ಬೇಕು, ನೋಡ್ಬೇಕು ಅಂತ ಹೇಳಿ ಇಲ್ಲಿವರೆಗೂ ಬಂದಿದ್ದೇನೆ. ನೀವು ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೂ ಕೂಡ ಧನ್ಯವಾದಗಳು, ಹಾಗೂ ನನ್ನ ಮಹಿಳಾ ಮಂಡಳಿಯವರಿಗೂ ಧನ್ಯವಾದಗಳು ಹೇಳ್ತೇನೆ. ನನ್ನ ಗಜೇಂದ್ರಗಡದ ಸಮಸ್ತ ಜನರಿಗೂ ಧನ್ಯವಾದವನ್ನು ಹೇಳ್ತಾ ಈ ಕಾರ್ಯಕ್ರಮವು ಅಂಬಾಬಾಯಿಯ ಒಂದು ದಯೆಯಿಂದ ಇನ್ನೂ ಸುಸೂತ್ರವಾಗಿ ಚೆನ್ನಾಗಿ ನಡೆಯಲಿ, ನಾಳೆನ ಒಂದು ಕಾರ್ಯಕ್ರಮವು ಶಾಂತಿ ರೀತಿಯಿಂದ ನಡೆಯಲಿ, ದೇವಿಯ ಆಶೀರ್ವಾದ ಸದಾ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತಾ ಹೀಗೆ ಮುಂದಿನ ಸಾರಿಯು ಇನ್ನೂ ಹೆಚ್ಚಿನ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಭಾಗವಹಿಸಿ ಒಳ್ಳೆ ಒಂದು ಎಲ್ಲರ ಪ್ರೋತ್ಸಾಹ ಸಹಕಾರದಿಂದ ನಮ್ಮ ಒಂದು ಅಂಬಾಬಾಯಿಯ ಭಂಡಾರ ಪೂಜೆ ನಡೆಯಲಿ. ಜೈ ಭಂಡಾರ ಪೂಜೆ, ಜಗದಂಬೆ ಅಂಬಾ ಭವಾನಿ ಕಿ ಜೈ.
ಜಗನ್ಮಾತೆಯನ್ನು ಮನದಲ್ಲಿ ನೆನೆಸುತ್ತಾ ಈ ಜಗನ್ಮಾತೆಯ ಈ ಒಂದು ವಿಜೃಂಭಣೆಯ ಭಂಡಾರ ಪೂಜೆಯು ನಮ್ಮ ಎಸ್ ಎಸ್ ಕೆ ಸಮಾಜದ ಆಷಾಢ ಮಾಸದಲ್ಲಿ ಮಾಡ್ದ ಮಾಡಲಾಗ್ತದೆ ಮತ್ತು ಇದು ಮೂರು ವರ್ಷಕ್ಕೊಂದು ಸರಿ ಭಂಡಾರ ಪೂಜೆಯನ್ನು ಮಾಡ್ತಾರೆ. ಹೋದ ವರ್ ಎರಡು ವರ್ಷದ ಹಿಂದೆ ಇದನ್ನು ಪೂಜಾ ಮಾಡಿದ್ರು, ಅತಿ ವಿಜೃಂಭಣೆಯಿಂದ ಆಗಿತ್ತು. ಇದು ದೇವಿಗೆ ಉಡಿ ತುಂಬುವಂಥ ಕಾರ್ಯಕ್ರಮ. ಈ ಆಷಾಢ ಮಾಸದಲ್ಲಿ ಎಲ್ಲ ದೇವ ದೇವತೆಗಳ ಕಾರ್ಯಕ್ರಮಗಳು ನಡೆಯುತ್ತವೆ. ನಮ್ಮ ಎಸ್ ಎಸ್ ಕೆ ಸಮಾಜದಲ್ಲಿ ಪ್ರತಿಯೊಂದು ಎಸ್ ಎಸ್ ಕೆ ಸಮಾಜದ ಊರಿನಲ್ಲಿ, ಎಸ್ ಎಸ್ ಕೆ ಸಮಾಜದ ಗುಡಿಯಲ್ಲಿ, ಜಗದಂಬಾ ಮಾತೆಯ ಗುಡಿಯಲ್ಲಿ ಮೂರು ವರ್ಷಕ್ಕೊಂದ್ಸರಿ ಭಂಡಾರ ಪೂಜೆ ಎಲ್ಲ ನಡೀತಿದೆ. ಅದು ನಮಗೆ ಬಹಳ ಸಂತೋಷ ಆಗಿರ್ತಕ್ಕಂತಹ ವಿಷಯ. ನಮ್ಮ ಗಜೇಂದ್ರಗಡದಲ್ಲಿ ಇದು ಎರಡು ಮೂರನೇ ಬಾರಿ ಭಂಡಾರ ಪೂಜೆಯನ್ನು ನಡೀತಾ ಇದೆ, ವಿಜೃಂಭಣೆಯಿಂದ ನಡೀತಾ ಇದೆ. ಊರಿನಿಂದ ಸಮಸ್ತ ಭಕ್ತಾದಿಗಳು, ಸಂಬಂಧಿಕರು ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಭಂಡಾರವನ್ನು ಎಲ್ಲರೂ ಆ ಸ ಎಲ್ಲರೂ ಒಬ್ಬರಿಗೆ ದೇವಿಗೆ ಅರ್ಪಿಸಿ ನಂತರ ಎಲ್ಲರೂ ಇವರನ್ನು ಒಬ್ಬರಿಗೊಬ್ಬರು ಹಚ್ಚಿ ಭಂಡಾರದ ಒಂದು ಮಹತ್ವದ ಒಂದು ಇದು ಚರಿತೆ ಇದೆ, ಅದ್ರ ಬಗ್ಗೆ ಇದೆಲ್ಲ ತಿಳ್ಕೊಂಡ್ಬಿಟ್ಟು ಅದನ್ನ ನಮ್ಮ ಎಸ್ ಎಸ್ ಕೆ ಸಮಾಜದಲ್ಲಿ ಎಲ್ಲರೂ ಅದನ್ನು ಆಚರಣೆ ಮಾಡ್ತಾರೆ. ಹೀಗಾಗಿ ಇದು ಮೂರು ವರ್ಷಕ್ಕೊಂದ್ಸರಿ ಬರ್ತಕ್ಕಂತಹ ಒಂದು ಆಚರಣೆಯು ನಮ್ಮ ಎಸ್ ಎಸ್ ಕೆ ಸಮಸ್ತ ಎಸ್ ಎಸ್ ಕೆ ಸಮಾಜದವರಿಗೆ ಒಂದು ವಿಜೃಂಭಣೆಯ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಹೀಗಾಗಿ ಈ ಒಂದು ಎರಡು ಮಾತುಗಳನ್ನು ದೇವಿಯ ಅನುಗ್ರಹವು ಆ, ಎಲ್ಲರ ಮೇಲೆ ಇರಲಿ ಮತ್ತು ಎಲ್ಲರನ್ನು ಸಂರಕ್ಷಣೆ ಮಾಡಲಿ, ಬಂದಿರತಕ್ಕಂತಹ ಸಮಸ್ಯೆಗಳನ್ನು ಪರಿಹರಿಸಲಿ ದೇವಿ ಎಂದು ಎಲ್ಲರ ಪರವಾಗಿ ಆ ದೇವಿಯಲ್ಲಿ ಪ್ರಾರ್ಥಿಸುತ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ.